ಸುಮ್ಮನೆ ಬಿಟ್ಬಿಟ್ಟು ನೋಡಜ್ಜಿ, ನಿನಗೆ ಏನಿಲ್ಲ. ಹಾಂ, ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ಬಿಟ್ಟರೆ ಸರಿ.
ಯಾಕಲ್ಲ ಪಾಪ? ಹಾಂ, ಯಾಕೆ ಯಾಕೆ ತಿಪ್ಪಜ್ಜಿ, ಯಾಕೆ ನನ್ನ ಮಗನ ಹಿಂಗೆ ಕಟ್ಟಾಕಿದೀಯ? ಏ ರಾಜಮ್ಮ, ನಿನ್ನ ಮಗ ನಾನು ಒಬ್ಳೆ ಕುಕ್ಕೊಂಡಿರೋದು ನೋಡಿ ಸರ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದ, ಅದಕ್ಕೇನೆ ಸಿಗೆ ಬಿದ್ದ, ಅದಕ್ಕೆ ಹಿಡ್ದು ಕಟ್ಟಾಕಿದ್ದೀನಿ. ಹ್ಞೂ, ಸರ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದಾನೆ ಇವನು. ನಂದ ಏನು ಅರಿಸ್ಕೊಂಡ್ರು ಬಿಡ್ತಾ ಇಲ್ಲ. ನನ್ನ ಮಗ ಹಂಗೆ ಮಾಡ ಅಂತಾನಲ್ಲ. ಹಾಂ, ನೀನು ಹೆಂಗೆ ಕಟ್ಟಾಕ್ತಾ ಜೈ ನನ್ನ ಮಗನ? ಹಾಂ, ಅವನು ಯಾರ ಸರನೂ ಹಂಗೆಲ್ಲ ಕದಿಯಕ್ಕೆ ಹೋಗಲ್ಲ, ಅವನ್ಯಾಕೆ ಕದೀತಾನೆ? ಹಾಂ, ಸುಮ್ಮನೆ ಬಂದವನು ಏನಾನ ಏನೋ ಕೇಳೋಣ ಅಂತ ಹೇಳಿ ನೀನೇ ಎಲ್ಲ ಕಲ್ಪನೆ ಮಾಡ್ಕೊಂಡಿದೀಯ. ನಿನಗೆ ಈಗಿದ್ದಿದ್ದ ಮನಸ್ಸಿನ ಕ್ಷಣಕ್ಕಿರಲ್ಲ, ನಿನಗೆ ಅರು ಮರುವು ಜಾಸ್ತಿ. ಯಾತ್ಯಾತ ನೀನು ಕಲ್ಪನೆ ಮಾಡ್ಕೊಂತೀಯ ಮನಸ್ಸಿನಾಗೇನೆ ಅದು ಇದು ಕಲ್ಪನೆ ಮಾಡ್ಕೊಂಡು ನೀನು ಮಾತಾಡೋದು ಜಾಸ್ತಿ. ಹಾಂ, ಯಕ್ಷಣೆ ಮಾತುಗಳು ಜಾಸ್ತಿ ನಿನ್ನವು. ಅದಕ್ಕೇನೆ ಹಾಂ ನೀನೇನೆ ಎಲ್ಲ ನಾ ಕಲ್ಪನೆ ಮಾಡ್ಕೊಂಡು ನನ್ನ ಮಗ ಸರ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದ ಅಂತೇಳಿ ಸುಮ್ಮ ಸುಮ್ಮನೆ ಹೇಳ್ತಾ ಇದೀಯ. ನೀನು ಮೊದಲೇ ಅರು ಮರುವು. ಏ ರಾಜಮ್ಮ, ಸರಿಯಾಗಿ ಮಾತಾಡೋದು ಕಲಿ. ಹಾಂ, ಅರು ಮರುವು ಅಂತ ಮಾತಾಡ್ತೀಯ. ಏಯ್, ನಾನು ಯಾವತ್ತೂ ಹಂಗೆಲ್ಲ ನಾನು ಮಾತಾಡಕ್ಕೆ ಹೋಗಲ್ಲ ಒಬ್ರ ಬಗ್ಗೆ. ಏಯ್, ನಿನ್ನ ಮಗ ಸರ ಕಿತ್ಕೊಂಡು ಹೋಗಕ್ಕೆ ಬಂದಿರೋದಕ್ಕೆ ಕಣೆ ನಾನು ಮಾತಾಡೋದು. ಹ್ಞೂ, ಇವಾಗ ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರ ಮಾತಾಡು ಅಷ್ಟೇನೆ. ಹ್ಞೂ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಬರ್ತಾರೆ ಇವಾಗ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದೇನು ಮಾತಾಡೋದಿದ್ರು ನೀನು ಸ್ಟೇಷನ್ಗೆ ಹೋಗಿ ಮಾತಾಡು. ನನ್ನ ನನ್ನ ಮಗ ಹಂಗೆ ಮಾಡಲ್ಲ ಅಂತ ಹೇಳಿ ಎಲ್ಲ ಸ್ಟೇಷನ್ಗೆ ಹೋಗಿ ಮಾತಾಡು ನೀನು. ಇಲ್ಲಿ ಮಾತಾಡಬೇಡ, ನಂತಾಗ ಮಾತಾಡಕ್ಕೆ ಬರಬೇಡ ನೀನು. ಯಾರ್ದು ಸರಿನೋ ಯಾರು ತಪ್ಪು ಹೇಳೋಕ್ಕಾಗಲ್ಲ ಕಣಮ್ಮ. ಹ್ಞೂ, ಈ ವಜ್ಜಿ ಇನ್ನು ಯಾರು ಇದಾರತ್ತ? ಈ ವಜ್ಜಿ ಸುಮ್ಕಿದ್ರು ಇರ್ಬೋದು. ಹ್ಞೂ, ಏನಂಗೆ ಈ ವಜ್ಜಿ ಹಂಗೆ ಹೆಂಗೆ ಆಡ್ತೈತಿ ಹೇಳತ್ತ. ಹ್ಞೂ, ಏನ ಬಂದಿದ್ನೇನ ಯಾತ್ಕಾನ ಈ ವಜ್ಜಿ ಎಲ್ಲ ಹಂಗೆ ಅಲ್ಲೇ ಕಲ್ಪನೆ ಮಾಡ್ಕೊಂಡೈತವ ಏನ. ಹ್ಞೂ, ಅದಕ್ಕೇನೆ ನೋಡಿಲಿ ಇವಾಗ ಬಿಡತ್ತ, ಏನೋ ಆಗದಾಗೈತಿ, ಇನ್ನೊಂದ್ಸತಿ ಇಂಥ ತಪ್ಪು ಆಗಲ್ಲ, ಕಂಪ್ಲೇಂಟ್ ಕೊಡ್ಬೇಡ ಕಣಜ್ಜಿ ಅಂತ ಕೇಳಿ ಕೇಳ್ರಿ. ಹ್ಞೂ, ಅಷ್ಟೇ, ನೀನೇನು ಮಾಡೋಕ್ಕಾಗುತ್ತೆ ಹೇಳು. ಅಲ್ಲ, ಬೀರು ಮಂಚ ಅವನು ಕೇಳಕ್ ಬಂದಿರೋದು. ಹಾಂ, ನಿನ್ನೇನು ಅವನೇನು ಸರ ಕದ್ಯಕ್ಕೆ ಬಂದಿಲ್ಲ.
ಏಯ್ ಬಾರೆ ಇಲ್ಲಿ ಮಂತಾಕೆ, ಮಂತಾಕ ಬಾ ಇಲ್ಲಿ ನೀನು. ಹಾಂ, ಮಂತಾಕ ಬಾರೆ. ಅವನ ಬಗ್ಗೆ ಏನು ಮಾತಾಡಕ್ಕೆ ಬಂದವಳೆ. ಅವನೆಂತ ಲೋಪರ್ ನನ್ನ ಮಗ ಅಂಬೋದು ಗೊತ್ತಿದ್ದು ಕೊಟ್ಟು ತಿರ್ಗ ಅವನ ಪರ ಮಾತಾಡಕ್ಕೆ ಬಂದಿದೆಯಲ್ಲ ನೀನು. ಹಾಂ, ಎಲ್ಲ ನಿನಗೇನು ಅನ್ಸಲ್ವೇ? ಬಾರೆ ಇಲ್ಲಿ ಮಂತಾಕೆ.
ಇವಪ್ಪ ಅದು ಯಾಕೆ ಹಂಗೆ ಆಡುತ್ತೋ. ಹಾಂ ಯಮ್ಮ, ಇಲ್ಲ ಕಣಮ್ಮ, ನಾನು ಸರ ಕದಿಯಕ್ಕೆ ಬಂದಿಲ್ಲ, ಯಾತಕ್ಕೂ ಕದಿಯಕ್ಕೆ ಬಂದಿಲ್ಲ. ನಾನು ಹೇಳ್ತಾ ಇದ್ನಲ್ಲ, ನಾನು ಯಾತಕ್ಕೆ ಬಂದಿಲ್ಲ. ನಾನು ಏನಕ್ಕೆ ಬಂದೆ ಅಂದರೆ, ಸಾಮಾನೆಲ್ಲ ನಾವು ಕೊಡು ಅಜ್ಜಿ, ನಾವು ಬೇರೆ ಮನೆ ಮಾಡ್ತೀವಿ, ಎಲ್ಲ ನಮ್ಮ ಬೀರು ಮಂಚ ಅವನ ಮಾರ್ಕೆಂತೀವಿ ಅಂತೇಳಿ ಕೇಳೋಣ ಅಂತ ಬಂದೆ. ಹಾಂ, ಅವನು ಕೇಳೋಣ ಅಂತ ಬಂದಿದ್ದಕ್ಕೆ ಇಲ್ಲದ್ದೆಲ್ಲನ ಕೇಳಕ್ಕೆ ಬಂದವನೇ ಅಂತೇಳಿ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಸರ ಕದಿಯಕ್ಕೆ ಬಂದಿದ್ದ ಅಂತ ಇಲ್ಲದ ಅಪರಾಧ ಮಾಡುತ್ತೆ. ಹ್ಞೂ ಹಾಂ ನೋಡಿ, ಅಜ್ಜಿಗೆ ಎಷ್ಟು ಇರಬೇಡ, ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು ಮಾತಾಡುತ್ತೆ.
ಅಲ್ಲ ನೋಡಪ್ಪ, ಅವನು ಸಾಮಾನ ಕೇಳಕ್ ಬಂದವನೆ, ಅದಕ್ಕೆ ಈ ವಜ್ಜಿ ಸರ ಕದಿಯಕ್ಕೆ ಬಂದವನೇ ರಾಜಮ್ಮನ ಮಗ ಅಂತೇಳಿ ಊರು ತುಂಬ ಹೇಳ್ಕೊಂಡು ಕಂಪ್ಲೇಂಟ್ ಕೊಡ್ತೀನಿ, ಅದನ್ನ ಕೊಡ್ತೀನಿ, ಇದನ್ನ ಕೊಡ್ತೀನಿ ಅಂತ ಹೇಳ್ತಾ ಐತಲ್ಲ. ಈ ವಜ್ಜಿಗೆ ಇನ್ನು ಎಷ್ಟಿರ್ಬೇಡ. ಹಾಂ, ಆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಐತಲ್ಲ ನೋಡು, ಹಿಂಗೆ ಮಾಡೋದು. ಕಂಪ್ಲೇಂಟ್ ಕೊಡ್ತೀನಿ ನಾನು, ನಿನ್ನ ಮಗ ಸರ ಕದಿಯಕ್ಕೆ ಬಂದಿದ್ದ ಅಂತ. ಅವನು ಅವನನ ಮಾರ್ಕೆಮನ ಅರ್ಧ ರೇಟಿಗೆ ಯಾರ ಕೇಳಿರಂತೆ, ಅದಕ್ಕೆ ಅರ್ಧ ರೇಟಿಗೆ ಅವನನ ಮಾರ್ಕೆಮನ ಅಂತೇಳಿ ಅವನು ಕೊಡಜ್ಜಿ ಸಾಮಾನ ನಮ್ಮವ ಸೋಫಾ ಸೆಟ್ಟುನು ಮಂಚ ಬೀರು ಅವೆಲ್ಲ ನಾ ಕೊಡಜ್ಜಿ ಅಂತ ಹೇಳಿ ಅವ್ನು ಕೇಳಕ್ಕೆ ಬಂದವನು. ಕೇಳಕ್ಕೆ ಬಂದಿದ್ಕೆ ಈ ಅಜ್ಜಿಗೆ ಒಟ್ಟು ಊರಿಗೆ ಬಂದ್ಬಿಡ್ತ. ನಮ್ಮ ಮನೆಯಾಗ ಇದ್ದಾವ, ಇನ್ನು ನಮ್ಮ ಮನೆಯಾಗ ಇಕ್ಕೊಂಡಿರವ, ನಾನು ನ್ಯಾಯ ಕೊಟ್ಬಿಡ್ಬೇಕಲ್ಲಪ್ಪ ಅವ್ರಿಗೆ ಅಂತ ಹೇಳಿ ತರಕಂತೂ ಆಗಲ್ಲ. ಸಿಕ್ದಾವ ಹಿಂಗೆ ಆಟ ಪೈಸೆ ಅವನ ಅಂತ ನೋಡ್ತಿದ್ಲು. ಅದಕ್ಕೆ ಅವ್ನು ಯಾವಾಗ ಕೇಳಕ್ಕೆ ಬಂದ, ಅದಕ್ಕೆ ಈ ಅಜ್ಜಿ ಸಿಟ್ಟು ಬಂದ್ಬಿಟ್ಟೈತಿ. ಹಾಂ ನೋಡು, ಸಿಟ್ಟು ಬಂದೈತಿ ಅಂತ ಹೇಳಿ ಎಂಥದ್ದು ಮಾಡ್ತಾಳೆ ಈ ಅಜ್ಜಿ. ಹಾಂ, ಈ ಅಜ್ಜಿಗೆ ಒಂದು ಈಟನ ಗೊತ್ತಾಗಲ್ಲ, ಗೊತ್ತಾಗಲಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ.
ಮುಚ್ಕೊಂಡು ಬಾರೆ ನೀನು ಮಂತಕ್ಕೆ. ಹಾಂ, ಅವನ ಪರ ಏನು ಮಾತಾಡಕ್ಕೆ ಬಂದಿದ್ಯಾ? ಮುಚ್ಕೊಂಡು ಬರೋದ್ ಕಲಿ ಅಷ್ಟೇ.
ನೋಡ್ರಜ್ಜಿ, ನಿನ್ನಂತ ಯಾತು ಮಾತಾಡ್ಬೇಡ. ನೀನು ಏನು ಮಾತಾಡಿದ್ರು ಪೊಲೀಸ್ನವ್ರು ಹೋದ್ರೆ ಪೊಲೀಸ್ನವ್ರ ತ ಮಾತಾಡು. ನೀನು ಈಗ ನಮ್ಮಂತರ ಮೇಲೆ ನೀನು ಜೋರು ಮಾಡಕ್ಕೆ ಬರ್ಬೇಡ. ವಯಸ್ಸೋದರ ಮೇಲೆ ನೀನು ಹಂಗೆ ಮತ್ತಿ ಹ್ಞೂ ಬರೀ ವಯಸ್ಸೋದರ ಮೇಲೂ ಮೆತ್ತನರ ಮೇಲೂ ಹಂಗೆ ಹಿಂಗೆ ಅಂತ ಜೋರು ಮಾಡ್ತೀಯ ರಾಜಿ ನೀನು. ಹ್ಞೂ ನೀನು ದಿಮ್ಮನರ್ಥಾಗೆ ಮಾತಾಡಲ್ಲ, ದಿಮ್ಮನರ್ ಕೊಟ್ಟು ಹೋಗಲ್ಲ. ನೀನು ಎಂತ ಅಂಬದು ನನಗೆ ಗೊತ್ತೈತಿ. ಹ್ಞೂ ಈಗ ನಿನ್ನ ಮಗನ ಪರ ನೀನು ಮಾತಾಡಕ್ಕೆ ಬಂದು ನಿನ್ನ ಮಗ ಸರ ಕದಿಯಕ್ಕೆ ಬಂದಿಲ್ಲ ಅಂತ ಹೇಳಿ ನೀನು ಹೇಳ್ತೀಯ, ಬಂದವನಂತ ನಾನು ಹೇಳ್ತೀನಿ. ನೀನು ಏನು ಮಾತಾಡಿದ್ರು ಪೊಲೀಸ್ನರ್ತ ಮಾತಾಡಿ. ಹಾಂ, ಪೊಲೀಸ್ನರ್ತ ಮಾತಾಡೋದು ಕಲಿ ನೀನು. ನಿನ್ನ ಮಗ ನಾನು ಸುಮ್ಮನೆ ಕುಕ್ಕೊಂಡಿದ್ದೀನಿ, ಬಂದು ಬಂದನೆ ಹೆಂಗೆ ಮಾಡ್ಬೇಕಂದ್ರೆ ಏ ನನ್ನ ಮನೆ ಬಿಡು ಅಂತ ಹೇಳಿ ಮನೆ ಬಿಡಿಸ್ದೆ, ನಮ್ಮನ್ನ ಮನೆಯಿಂದ ಹೊರಕಾಕ್ತಿ, ನಮ್ಮ ಮರ್ಯಾದೆ ತೆಗ್ದೆ ನೀನು ಹಂಗೆ ಹಿಂಗೆ ಅಂತ ಹೇಳಿ ಹೆಂಗೆ ಮಾತಾಡ್ತಾ ಇದ್ದಾನೆ. ಎಂತ ಅಲ್ವಪ್ಪ ನನ್ನ ಮಗ ಇರ್ಬೋದು. ಹೆಂಗ ಸಮಯಕ್ಕೆ ಸರಿಯಾಗಿ ಪಾಪ ಹುಡುಗ ಬಿಟ್ಟು ಬರೋದಕ್ಕೆ ಸರಿ ಆತು ಮನೆಯಾಳ. ಹಾಂ, ತಮ್ಮದ ಕಾಲ್ದಸೆ ತೋರಿರೂ ಬುದ್ಧಿ ಬರಲ್ಲ ಇವನಿಗೆ. ನೀನೇನು ಮಾತಾಡೋದಿದ್ರು ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರ ತ ಮಾತಾಡೋ ರಾಜಿ ನೀನು. ಹ್ಞೂ ನಂತ ನೀನು ಜೋರು ಮಾಡಕ್ಕೆ ಬರಬೇಡಿ.
ಬಾರೇಲೆ ಸುಮ್ಮನೆ ಮಂತಕ್ಕೆ ಬಾರಿ ಮುಚ್ಕೊಂಡು ಬತ್ತಿಲ್ವೇ ಈಗ? ನಾನು ಕಲ್ಗಿಲ್ ತಂಡು ಎಸ್ದು ಬಿಡ್ತೀನಿ ನೋಡು. ಬಾರೇ ಬಾರೇಲೆ, ಕಲ್ ತಂಡು ಎಸ್ದು ಬಿಡ್ತೀನಿ.
ನಡಿ ಮರೆ, ನಿಂದು ಆಗಲಿ ನಡಿ, ಇನ್ನೇನು ಮಾಡೋಣ ನಡಿ. ಪೊಲೀಸ್ನವ್ರು ಬಂದರು. ಹ್ಞೂ ಮಾತಾಡೋಣ ಅಂದ್ರೆ ಈ ವೈ ಬೇರೆ ಹೆಂಗೆ ಎಳ್ಕೊಂಡು ಹೋಗ್ತಾ ಇದ್ದಾನೆ. ಏನು ಮಾಡೋಣಪ್ಪ ಇವಾಗ? ಇವಳು ಹೆಂಗೆ ಮಾತಾಡ್ತಾಳೆ ನೋಡು. ಇವಳ್ದು ಒಂಥರ ಕಣ ತಿಪ್ಪಜ್ಜಿ ಬುದ್ಧಿ, ಏನು ಮಾಡೋಕ್ಕಾಗಲ್ಲ, ಮಗುನ ಬಿಟ್ಕೊಡಲ್ಲ. ಹ್ಞೂ ಇವಾಗ ಈ ದಿನ ಮಾತಾಡ್ಸಲ್ಲ ಮಗುನ ಅಂತೇಳಿ ಬೈಯಾಳು. ಇವಾಗ ಹಿಂಗಾಗೈತೆ ಎಂಬುದು ಗೊತ್ತಾದ್ಮೇಲೆ ನೋಡಿ ಮಗನ ಪರ ಹೆಂಗೆ ಅದಕ್ಕೆ ಮತ್ತೆ ಎತ್ಕೊಳ್ಳಂಬುದು ಯಾರಿಗೂ ಸುಮ್ಕಿರಲ್ಲ. ಇವಟ್ಟು ಅಲೇನೆ ಕಳ್ಸು ಹುರ್ಕಂದಂಗೆ ಆಗುತ್ತೆ ಎಂಬುದು ಇದಕ್ಕೆ ಮತ್ತೆ. ಪೊಲೀಸ್ನವ್ರು ಬಂದ್ರು ಕಳ್ಳತಮ್ಮ, ಪೊಲೀಸ್ನವ್ರು. ತಿಪ್ಪಕ್ಕನವ್ರು ನೀವೇನಾ? ನೀವೇ ಕಂಪ್ಲೇಂಟ್ ಮಾಡಿದ್ದು? ಹೌದು ಮೇಡಮ್, ನಾನೇ ಕಂಪ್ಲೇಂಟ್ ಮಾಡಿದ್ದು. ಈಗ ಇವನು ಮನೆಯಾಳ ನನ್ನ ಮಗ ಈಗ ಇಲ್ಲಿ ನನ್ನ ಸರ ಕದಿಯಕ್ಕೆ ಬಂದಿದ್ದ, ಇಲ್ಲಿ ಕುತ್ಕೊಂಡಿದ್ದೆ, ಸರ ಕದಿಯಕ್ಕೆ ಬಂದಿದ್ದ, ಅಳಿಸ್ಕೊಂಡ್ರು ಬಿಡ್ತಾ ಇರಲಿಲ್ಲ. ಹೆಂಗೋ ಬಂದು ಸಮಯಕ್ಕೆ ಸರಿಯಾಗಿ ಯಾರೋ ಕಾಪಾಡ್ಬಿಟ್ರು ಮೇಡಮ್ ಅವರೇ. ಹ್ಞೂ ನನ್ನ ಸರ ಕದಿಯಕ್ಕೆ ಬಂದಿದ್ದ, ಅದಕ್ಕೆ ಹಿಡ್ಕೊಂಡು ಕಟ್ಟಾಕಿದೀವಿ. ಏನು ನೀನು ಬೈ ಇಲ್ವೇನಾ? ಹಾಂ, ಈ ರೀತಿ ಮಾಡ್ತಾ ಇದೀಯಾ ಕಳ್ಳನ ಮಗನೇ? ಹಾಂ, ಏನು ಬೈ ಇಲ್ವಾ ನಿನಗೊಂದು ಸ್ವಲ್ಪನಾದ್ರೂ? ಬರಲೇ ಬಾ, ಜೀಪತ್ ಬಾ, ಅರೆಸ್ಟ್ ಮಾಡ್ತಾ ಇದೀವಿ ಬಾ, ಜೀಪತ್ ಬಾ.
ಇಲ್ಲ ಮೇಡಮರೇ, ನಾನು ಕದಿಯಕ್ಕೆ ಹೋಗಿರಲಿಲ್ಲ. ನಾನು ನಾವು ಈ ಮನೆಗೆ ಬಾಡಿಗೆ ಇದ್ವಾ, ಸಾಮಾನು ಕೇಳಕ್ಕೆ ಬಂದಿದ್ದೆ. ನಮ್ಮದು ಬೀರು, ಮಂಚ, ಫ್ರಿಡ್ಜು, ಸೋಫಾ ಸೆಟ್ಟು ಎಲ್ಲ ಇದ್ದವು. ಇಂಥ ಐಟಮ್ಗಳೆಲ್ಲನ ಇವ್ರ ಮನೆಯಾಗೆ ನಮ್ಮನ್ನ ಮನೆಯಿಂದ ಹೊರಕ್ಕೆ ಹಾಕಿರು. ಅದಕ್ಕೆ ಪಾತ್ರೆ ಸಾಮಾನುಗಳೆಲ್ಲನ ತಾಣ್ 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 ಸೀಲ್ದಾಗ ಕಟ್ಟಿಕ್ಕೀವಿ. ಇವಾಗ ಇವೆಲ್ಲನ ದೊಡ್ಡ ದೊಡ್ಡವು ಎಲ್ಲಿಕ್ಕೆಮನ ಅಂತೇಳಿ ಮನೆ ಇಲ್ಲದಕ್ಕೆ ಇವ್ರ ಮನೆಗೆ ಬಿಟ್ಟಿದ್ವಿ. ಅದಕ್ಕೆ ಕೊಡಜ್ಜಿ ನಮ್ಮವೆಲ್ಲ ಮಾರ್ಕೆಂಪ್ನಿ ಅಂತೇಳಿ ಕೇಳೋಣ ಅಂತ ಬಂದೆ. ಆದರೆ ಈ ಅಜ್ಜಿ ಸರ ಕದಿಯಕ್ಕೆ ಬಂದವನೇ ಅಂತ ಹೇಳಿ ಸುಳ್ಳು ಹೇಳ್ತೈತಿ. ಹ್ಞೂ, ಸುಳ್ಳು ಹೇಳ್ತೈತಿ ಈ ಅಜ್ಜಿ ಸರ ಕದಿಯಕ್ಕೆ ಬಂದವನೇ ಅಂತ.
ಯಾರು ಸುಳ್ಳು ಹೇಳೋದಿಲ್ಲ, ಮುಚ್ಚು ಬಾಯಿ, ನೀನು ಸುಳ್ಳು ಹೇಳ್ಬೇಡ. ಹಾಂ, ಇವಜ್ಜೇನು ಸುಮ್ಮ ಸುಮ್ಮನೆ ಸುಳ್ಳು ಹೇಳೋಕ್ಕೇನೇನು ತಲೆಗೆಲ್ಲ ಕೆಟ್ಟೈತಾ ಹಂಗೆ ಮಾತಾಡ್ತೀಯಾ? ಹಾಂ.
ಇಲ್ಲ ಸರ್, ಇವಜ್ಜಿ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಾ ಇರೋದು. ಇವಜ್ಜಿಗೆ ತಲೆ ಸರಿ ಇಲ್ಲ. ತಲೆ ಸರಿ ಇಲ್ಲದಕ್ಕೆ ಏನೇನೋ ಕಲ್ಪನೆ ಮಾಡ್ಕೊಂಬತ್ತು ಮನಸ್ಸಿನಾಗೆ ಕಲ್ಪನೆ ಮಾಡ್ಕೊಂಡು ಹಂಗೆ ಹಿಂಗೆ ಅಂತೇಳಿ ಮಾತಾಡುತ್ತೆ. ಹ್ಞೂ ಕಲ್ಪನೆ ಕಲ್ಪನೆ ಮಾಡ್ಕೊಂಡು ಮಾತಾಡೋದು ಜಾಸ್ತಿ ಇವಜ್ಜಿ, ಹುಟ್ಟಿಸ್ಕೊಂಡು ಮಾತಾಡೋದು ಜಾಸ್ತಿ. ಹ್ಞೂ ನಮ್ಮಂತ ಯಾತಕ್ಕೆ ಬಂದಿದ್ರು, ಯಾತ್ ಹೊತ್ಕೊಂಡು ಹೋಗಕ್ಕೆ ಬಂದಿದ್ರು ಅಂತೇಳಿ ಯೋಚನೆ ಮಾಡ್ತಿರುತ್ತೆ. ನಾನು ಅವ್ನು ಕೇಳೋಣ ಅಂತ ಬಂದೆ, ಸರ ನಾನು ಮುಟ್ಟಿಲ್ಲಪ್ಪ. ಹ್ಞೂ ನನಗೆ ಅವಜ್ಜಿ ಹಾಕ್ಯಂಡ್ರೆ ಸರನೂ ನೋಡಿಲ್ಲ, ನಾನು ಏನೂ ನೋಡಿಲ್ಲ. ಈ ಅಜ್ಜಿ ಹೇಳ್ದಾಗ್ಲೇ ಗೊತ್ತಾಗಿದ್ದು ನನಗೆ. ಹ್ಞೂ ನಾನು ಸರ ನೋಡಿಲ್ಲ, ಏನೂ ನೋಡಿಲ್ಲ. ನಾನು ಹೇಳ್ತಾ ಇದ್ನಲ್ಲ, ಈ ಅಜ್ಜಿಗೆ ಸ್ವಲ್ಪ ಅರು ಮರು ಜಾಸ್ತಿ. ಹ್ಞೂ ನನ್ನ ಸಾಮಾನ ಇಸ್ಕೊಂಡೋಗಿ ನಾನು ಮಾರ್ಕೆಮನ ನಮ್ಮ ನಮ್ಮ ಸಾಮಾನನ ಅಂತ ಹೇಳಿ ನನ್ನ ಸಾಮಾನು ಹುಡ್ಕ್ಯಂಡು ಬಂದಿದ್ದು. ಹ್ಞೂ ಸಾಮಾನುಗಳು ತಗೊಂಡು ಹೋಗೋಣ, ನಮ್ಮ ಬೀರು ಮಂಚ ಅಂಥವೆಲ್ಲನ ಅಂತ ಹೇಳಿ ನಾನು ಅವನು ಹುಡ್ಕ್ಯಂಡು ಬಂದಿದ್ದು. ಈ ಅಜ್ಜಿ ಸರ ಕದಿಯೋಕ್ಕೆ ನಾನು ಯಾವತ್ತೂ ಬಂದಿಲ್ಲ. ಹ್ಞೂ ಸುಮ್ಮನೆ ಸುಳ್ಳು ಹೇಳ್ತೈತೆ, ಸುಮ್ಮನೆ ಸುಳ್ಳು ಹೇಳುತ್ತೆ ಈ ಅಜ್ಜಿ. ಹ್ಞೂ ಸುಮ್ಮನೆ ಸುಳ್ಳು ಹೇಳುತ್ತೆ. ಅಲ್ಲ, ನಾನು ಏನೂ ಯಾವತ್ತೂ ಅಂಥದ್ದೆಲ್ಲ ಕದಿಯೋದಾಗಲಿ ಅಂಥದ್ದೆಲ್ಲ ನಾನು ಯಾವತ್ತೂ ಮಾಡಲ್ಲ. ಹ್ಞೂ ನಾನು ಏನಕ್ಕೆ ಮಾಡೋಣ, ನಾನು ಹಂಗೆ ಯಾಕೆ ಕದಿಯೋಣ, ಹಂಗೆ ಕದಿಯೋ ಅಂಥದ್ದು ನನಗೇನು ಬಂದಿಲ್ಲ.
ಸುಳ್ಳು ಹೇಳ್ಬಿಟ್ಟಿದ್ಯಾ ಅಂದರೆ ಅಷ್ಟೇ ನೋಡು, ಸುಳ್ಳು ಹೇಳ್ತಾನೆ. ಹ್ಞೂ ಸುಳ್ಳು ಹೇಳ್ಬೇಡ ಕಣೋ, ಬಾಯಿ ಮುಚ್ಚೋ ಸಾಕು. ಹ್ಞೂ ಸುಳ್ಳು ಹೇಳೋದ್ರಾಗೆ ಫಸ್ಟು ನೀನು. ಹ್ಞೂ ಸುಳ್ಳು ಹೆಂಗೆ ಹೇಳ್ತಾನೆ ನೋಡು. ಅಲೇ, ಇಂಥ ಸುಳ್ಳು ಹೇಳೋಕ್ಕೆ ಸ್ವಲ್ಪ ನಿನಗೆ ಏನು ಅನ್ಸಲ್ವೇನು?
ಸಾಕ್ಷಿ ತೋರಿಸು, ನಾನು ಸರ ಕದಿಯಕ್ಕೆ ಬಂದಿದ್ದೆ ಅಂತ ನೀನು ಸಾಕ್ಷಿ ತೋರಿಸಿ ಮಾತಾಡು.
ಇದೇನು ಅವ್ರೊಂಥರ ಹೇಳ್ತಾ ಇದ್ದಾರೆ, ಇವ್ರೊಂಥರ ಹೇಳ್ತಾ ಇದ್ದಾರೆ. ಮೇಡಮ್ ಅವರೇ, ಅವ್ರನ್ನ ಅರೆಸ್ಟ್ ಮಾಡಿ. ಹ್ಞೂ, ಅರೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಅದೇ ಅವರು ಸರ ನಾನು ಕದ್ದಿಲ್ಲ ಅಂತ ಅವನು ಹೇಳ್ತಾನೆ, ಇವಾಗ ನೋಡಿ ಸರ ಕದ್ಯಕ್ಕೆ ಬಂದಿದ್ದ ಅಂತಾರೆ. ಏನಂತ ಗೊತ್ತಾಗಲ್ಲ ಮೇಡಮ್ರೆ. ಹ್ಞೂ ಇವಾಗ ಇವ್ರು ಹೇಳ್ತಾ ಇರೋದು ಒಂಥರ ಇದೆ, ಅವ್ರು ಹೇಳ್ತಾ ಇರೋದು ಒಂಥರ ಇದೆ. ಅವ್ರು ನೋಡಿದ್ರೆ ನಾನು ಹಿಂಗೆ ಕೇಳೋದಕ್ಕೆ ಬಂದಿದ್ದೆ. ಅವರವೇನಾ ಈ ಮನೆಗಿರೋ ಅಂಥ ಐಟಮ್ಗಳೆಲ್ಲ ಅವರವೇನಾ? ಹ್ಞೂ ಅವರವೇ ಮೇಡಮರೇ, ಹಾಂ ಅವರವೇನೆ. ಕೇಳಕ್ಕೆ ಬಂದ, ಅದಕ್ಕೆ ನಾನು ಎರಡು ಮೂರು ದಿನ ಟೈಮ್ ಕೊಟ್ಟಿದ್ದೆ, ಅವಾಗ ತಗೊಂಡು ಹೋಗಲಿಲ್ಲ. ಅದಕ್ಕೆ ಎರಡು ಮೂರು ದಿನ ಟೈಮ್ ಮೀರಿದ ಮೇಲೆ ನಾನು ಕೊಡಲ್ಲಪ್ಪ, ನಮ್ಮ ಮನೆಗೆ ಇಕ್ಕೊಂತೀನಿ ಅಂತ ನಾನು ಇಕ್ಕೊಂಡೆ. ಅದನ್ನು ಏನು ಕೇಳೋಕ್ಕೇನು ಬಂದಿಲ್ಲ. ತಿರ್ಗಾ ಅವತ್ತು ನಾನು ತಿರ್ಗಿ ಅದನ್ನ ಮತ್ತೆ ನಾನು ತಗೊಂಡೋಗ್ತೀನಿ, ಇಲ್ಲೇ ಬಿಡ್ತೀನಿ, ಏನು ಅದನ್ನೇನು ಮಾತಾಡೋಕೆ ಬಂದಿಲ್ಲ. ಇವತ್ತು ಬಂದು ಬಂದಿದ್ದೇನೆ, ನನಗೆ ಮೂಗು ಹಿಡ್ಕೊಬಿಟ್ಟು ಬಾಯಿಗೆ ಇದು ಮಾಡಿ ಸರ ಕಿತ್ಕೊಂಡು ಹೋಗಕ್ಕೆ ನೋಡ್ದೆ. ಹ್ಞೂ ಅದಕ್ಕೆ ನಾನು ಹಿಂಗೆ ಕಟ್ಟಾಕಿದ್ದು. ಇಲ್ಲಾಂದರೆ ನಾನೇ ಸುಮ್ಮ ಸುಮ್ಮನೆ ಹಿಂಗೆ ಮಾಡ್ತಿರ್ಲಿಲ್ಲ ಮೇಡಮ್. ನನಗೂ ಗೊತ್ತಾಗುತ್ತೆ, ನನಗೆಲ್ಲ ತಲೆ ಸರಿ ಐತೆ, ಎಲ್ಲ ಐತೆ. ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು ಮಾತಾಡ್ತಾ ಇದ್ದಾನೆ ಇವನು. ಹ್ಞೂ ನನ್ನ ಹುಟ್ಟಿಸ್ಕೊಂಡು ಮಾತಾಡತ್ತೀವಿ ಅಜ್ಜಿ ಅಂತ ಹೇಳಿ ಹೇಳ್ತಾನೆ, ಆದರೆ ಇವನೇ ಹುಟ್ಟಿಸ್ಕೊಂಡು ಮಾತಾಡ್ತಾ ಇದ್ದಾನೆ. ಹಾಗೆ ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತೇಳಿ ನೋಡಬೇಕು, ವಿಚಾರಣೆ ಮಾಡಬೇಕು. ವಿಚಾರಣೆ ಮಾಡಿದ್ದಾದಮೇಲೆ ಇದನ್ನು ನಾವು ಮುಂದುವರಿಸ್ತೀವಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.